Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಆಶ್ರಯ ಸಮಿತಿ ಮುಖಾಂತರ ಗೋವಿಂದಾಪುರ ಮಾದರಿ 2G ಮಾದರಿ 3000 ಮನೆಗಳನ್ನು ನಿರ್ಮಾಣ ಆಗ್ತಾ ಇದೆ. ಸದರಿ ಮನೆಗಳಿಗೆ ಆಯ್ಕೆಯಾದ ಫಲಾನುಭವಿಗಳ ಪಾವತಿಸಿದ ಹಂಚಿಕೆ ಕೂಡ ಪಾವತಿಗೆ ಆಗಿರೋಂಥ ವಂತಿಗೆ ಕೂಡ ಇಷ್ಟಾಗಿದೆ. ಒಟ್ಟು 21,72,30,000 ರೂಪಾಯಿ ಹಣ ಈಗಾಗಲೇ ಕೊಟ್ಟಾಗಿದೆ ರಾಜ್ಯ ಸರ್ಕಾರಕ್ಕೆ. ಇದರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವ್ರಿಗೂ ಕೂಡ, ಪರಿಶಿಷ್ಟ ಜಾತಿಗೆ 598, ಪರಿಶಿಷ್ಟ ವರ್ಗದವರಿಗೆ 161, ಸಾಮಾನ್ಯ ವರ್ಗಕ್ಕೆ 1689, ಇದರಲ್ಲಿ ಅಲ್ಪಸಂಖ್ಯಾತರಿಗೂ ಕೂಡ 552 ಇದ್ದಾರೆ. ಹೀಗೆ ಈ ರೀತಿ 3000 ಮನೆಗಳಿಗೆ ಹಣ ತಗೊಂಡಾಗಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದಿಂದ 50,000 ರೂಪಾಯಿ ಸಂಗ್ರಹ ಮಾಡಿದ್ದಾರೆ. ಇನ್ನು ಉಳಿದೆಲ್ಲರ ಹತ್ರನೂ ಕೂಡ 80,000 ರೂಪಾಯಿ ಸಂಗ್ರಹ ಮಾಡಿದ್ದಾರೆ. 3 ವರ್ಷದಲ್ಲೇ ಕಟ್ತೀವಿ ಅಂತ ಹೇಳಿದ್ದು. 2017-18ರ ಸಂಗ್ರಹ ಆಗಿದ್ದು, ಈಗಾಗಲೇ 7 ವರ್ಷ ಕಳೀತು. ಇದರಲ್ಲಿ ಈಗಾಗಲೇ 188 ಮನೆಗಳಿಗೆ ಮಾತ್ರ ಕೀ ಕೊಟ್ಟಿದೆ. ನಾನು ವಿವರಕ್ಕೆ ಹೋಗಲ್ಲ, ಅವ್ರ ಮನೆಗಳಿಗೆ ಕೀ ಕೊಟ್ಟಿದೆ. ಇನ್ನು 1200 ಮನೆಗಳಿಗೆ 31/7ಕ್ಕೆ ನಾವು ಕೀ ಕೊಡ್ತೀವಿ ಅಂತ ಹೇಳಿದ್ದು ಸರ್ಕಾರ. 31/7 ಅಂದ್ರೆ ಈ ತಿಂಗಳ ಕೊನೆಗೆ 1200. 31/8ಕ್ಕೆ ಇನ್ನೂ ಉಳಿದಂತ 1200 ಮನೆಗಳಿಗೂ ಕೂಡ ಕೀ ಕೊಡ್ತೀವಿ ಅಂತ ಹೇಳಿದ್ರು. ಈ 288ರ ಜೊತೆಗೆ ಇನ್ನು 332 ಮನೆ, ಅದಕ್ಕೆ ಬ್ಯಾಂಕ್ ಪ್ರೊಸೆಸ್ ಅಲ್ಲಿ ಇದೆ, ಹಾಗೆ ಹೀಗೆ ಅಂತ ಕತೆ ಹೇಳ್ತಾರೆ. ಒಟ್ಟಾರೆ ಈ 3000 ಮನೆಗಳನ್ನ 3 ವರ್ಷದಲ್ಲೇ ಮುಗಿಸ್ಬೇಕಾಗಿತ್ತು. ಈ ನಿಮಿಷದ ತನಕ ಅವ್ರಿಗೆ ಕೀ ಕೊಟ್ಟಿರೋದು 288 ಮಾತ್ರ.
ಇಲ್ಲ, 280.
288. ನಾನು ಯಾಕೆ ಇದನ್ನ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, ಈ ಬಗ್ಗೆ ಹೊಸ ಸರ್ಕಾರ ಬಂದ ನಂತರ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರನ್ನು ಕೂಡ ನಾವು ಭೇಟಿ ಮಾಡಿದ್ವಿ.
ಅವರು ನಾನು ಶಿವಮೊಗ್ಗಕ್ಕೆ ಬರ್ತೇನೆ, ಏನೇ ಸಮಸ್ಯೆಗಳಿದೆ ಎಲ್ಲ ಪರಿಹಾರ ಮಾಡ್ತೇನೆ, ಈ ಮಾತನ್ನೆಲ್ಲ ಹೇಳಿದ್ರು. ಯಾವ್ದಾದೋ ಕಾರಣಕ್ಕೆ ಅವ್ರು ಬಂದಿಲ್ಲ. ಆದರೆ ಇದೇನು ಹಣ ಕಟ್ಟಿದಾರಲ್ಲ ಈ ಬಡವರು, ಯಾವ್ಯಾವ ರೂಪದಲ್ಲಿ ಅವ್ರು ಸಾಲ ತಂದಿಯಾರೋ ಅದ್ರ ಬಡ್ಡಿ ಕಟ್ಟಕ್ ಆಗ್ತಾ ಇಲ್ಲ, ಮನೆಯಲ್ಲೆಲ್ಲ ಪಾತ್ರೆ ಪಡಗ ಮಾರಿದ್ದಾರೆ, ಬಂಗಾರ ಮಾರಿದ್ದಾರೆ, ತಾಳಿ ಮಾರಿದ್ದಾರೆ. ಇಷ್ಟೆಲ್ಲ ಸಮಸ್ಯೆ ಇಟ್ಕೊಂಡು ನಾವು ದುಡ್ಡು ಕಟ್ಟಿದ್ವಿ, ನಮಗಿನ್ನು ಮನೆ ಸಿಕ್ಕಿಲ್ಲ. ಎಲ್ಲಿ ತನಕ ಬಂದ್ರು ಅವರು ಅಂದ್ರೆ, ಈ ಸರ್ಕಾರ ಇಂದ ನಮಗೆ ಮನೆ ಕೊಡಲ್ಲ, ನಮ್ ದುಡ್ಡು ನಮಗೆ ವಾಪಸ್ ಕೊಟ್ಬಿಡಿ ಅಂತ ಕೇಳುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಗಮನ ಸೆಳೆಯೋ ದೃಷ್ಟಿಯಿಂದ ನಾಳೆ ದಿನ ಬೆಳಿಗ್ಗೆ 10:30ಗೆ ರಾಮಣ್ಣ ಶೆಟ್ಟಿ ಪಾರ್ಕಿನಿಂದ ಒಂದು ಜಾಥಾ ತಗೊಂಡು ಹೊರಟಿದ್ದೇವೆ. ಗಾಂಧಿ ಬಜಾರು, ನೆಹರು ರಸ್ತೆ, ಟಿ ಸೀನಪ್ಪ ಶೆಟ್ಟಿ ಸರ್ಕಲ್, ಅಲ್ಲಿ ಇದನ್ನ ಅಂತ್ಯ ಮಾಡಿ ಅಲ್ಲಿ ಸಭೆಯನ್ನು ನಾವು ಮಾಡ್ತಾ ಇದ್ದೇವೆ. ಅಲ್ಲಿಂದ ಕೆಲವು ಪ್ರಮುಖರು ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅವರಿಗೆ ನಾವು ಮನವಿ ಕೊಡ್ತಾ ಇದ್ದೇವೆ. ಈ ರೀತಿ ಎಲ್ಲ ಆಶ್ವಾಸನೆಗಳು ಕೊಟ್ಟಿದ್ರಿ, ನೀವು ಸಂಬಂಧಪಟ್ಟ ಇಲಾಖೆಯಿಂದ ನೀವು ವರದಿ ತರಿಸ್ಕೊಂಡು ಯಾವ ಸಂದರ್ಭಕ್ಕೆ ಇನ್ನು ಕೊಡ್ತೀರಿ, ಏನು ಏನ್ ಕತೆ ಅನ್ನೋದನ್ನ ತಿಳ್ಕೊಳಕ್ಕೋಸ್ಕರ ಒಂದು 8 ಜನ ಹೋಗ್ತಾ ಇದ್ದೀವಿ. ಇಷ್ಟು ದಿನ ನಾವು ಸಾಕಷ್ಟು ಆಶ್ವಾಸನೆ ಕೇಳಿ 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 ಸಾಕಾಯ್ತು. ಇನ್ನು ನಾವು ಬೀದಿಗಿಳಿದೇನೆ ಈ ಸರ್ಕಾರ ಆ ಬಡವರಿಗೆ ಮನೆ ಕೊಡಕ್ಕಾಗಲ್ಲ ಅನ್ನಂತ ಒಂದು ನಿರ್ಣಯಕ್ಕೆ ನಾವು ಬಂದಿರೋದ್ರಿಂದ ಈ ಹೋರಾಟಕ್ಕೆ ಇಳಿತಾ ಇದ್ದೀವಿ. ಆ ಬಡವರಿಗೂ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ, ಇಷ್ಟೇ ದಿನ ಬಡ್ಡಿ ಗಿಡ್ಡಿ ಕಟ್ಕೊಂಡು ಬಂದಿದ್ದೀರಿ, ದಯವಿಟ್ಟು ವಾಪಸ್ ತಗೊಳಕ್ ಹೋಗ್ಬೇಡಿ, ಕಟ್ಟಿರೋಂಥ ದುಡ್ಡು ವಾಪಸ್ ಕೊಡೋಕ್ಕೂ ಅವ್ರದ್ದು ದುಡ್ಡಿಲ್ಲ. ಯಾಕೆಂತಂದ್ರೆ ಅದರಲ್ಲಿ ಈಗಾಗ್ಲೇನೆ ಅವರು ಸಾಕಷ್ಟು ಹಣವನ್ನ ಏನ್ ಮನೆ ಕಟ್ತಾ ಇದಾರಲ್ಲ ಈ ದುಡ್ಡೇ ಬಳಸ್ಕೊಂಡು ಕಟ್ಟಿದ್ದಾರೆ. ರಾಜ್ಯ ಸರ್ಕಾರದ ಎಷ್ಟು ಹಾಕಿದೀವಿ, ಕೇಂದ್ರ ಸರ್ಕಾರದ ಎಷ್ಟಾಗಿದೆ, ಇನ್ಯಾವುದು ಸ್ಪಷ್ಟವಾಗಿ ಅವ್ರು ಹೇಳ್ತಿಲ್ಲ. ಬ್ಯಾಂಕಿಂದ ಅನೇಕ ಮನೆಗಳಿಗಿನ್ನೂ ಸಾಲ ಕೊಡಿಸ್ಬೇಕು ಅವರು, ಸರ್ಕಾರದ್ದೇ ಕರ್ತವ್ಯ. ಸಾಲನು ಕೂಡ ಬಹಳ ಮನೆಗಳಿಗಿನ್ನೂ ಸರ್ಕಾರ ಲೋನ್ ಕೊಡಿಸಿಲ್ಲ ಬ್ಯಾಂಕಿಂದ. ಮತ್ತು ಇದಿಷ್ಟೂ ಕೂಡ ಒತ್ತಾಯ ಮಾಡಿ ನಾಳೆ ನಾವು ಒಂದು ದೊಡ್ಡ ಹೋರಾಟ ನಾವು ಮಾಡ್ತಾ ಇದ್ದೀವಿ. ಈ ಹೋರಾಟವನ್ನ ರಾಜ್ಯ ಸರ್ಕಾರ ಹಗುರವಾಗಿ ತಗೊಂಡ್ರೆ ಬಿಡಲ್ಲ ನಾವು. ಈ 3000 ಮನೆಗಳಿಗೆ ಆ ಬಡವರಿಗೆ ಮನೆ ಸಿಗೋ ತನಕ ನಾವು ಬಿಡಲ್ಲ. ಈ ಹೋರಾಟ ಮುಂದುವರಿಸೇ ಮುಂದುವರಿಸ್ತೀವಿ, ಬಿಡೋದಿಲ್ಲ. ಈಗ ಅಲ್ಲೊಂದಿಷ್ಟು 228 ಮನೆ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದ್ವಿ. ಅಲ್ಲಿ ನೀರಿನ ವ್ಯವಸ್ಥೆ ಪೂರ್ಣ ಸರಿಯಾಗಿಲ್ಲ ಇನ್ನು. ನಾನು ಗ್ರಾಮೀಣಾಭಿವೃದ್ಧಿ ಸಚಿವನಾದಂಥ ಸಂದರ್ಭದಲ್ಲಿ ಲಕ್ಕಿಲಿ ಅದು ಹಳ್ಳಿ ಆಗಿದ್ರಿಂದ, ನಗರ ಪ್ರದೇಶಕ್ಕೆ ಬರದೇ ಇರೋದ್ರಿಂದ ತುಂಗಾ ನದಿಯಿಂದ ನೀರಿಗೋಸ್ಕರ ಹಣ ಸ್ಯಾಂಕ್ಷನ್ ಮಾಡ್ಕೊಂಡು ಕೆಲಸ ನಡೀತಾ ಇದೆ. ಬಹಳ ಸ್ಲೋ ನಡೀತಾ ಇದೆ. ಇದು ನೀರಿಂದು. ರಸ್ತೆ ಕಾಂಕ್ರೀಟ್ ರೋಡ್ ಅನ್ನು ಕೂಡ ನಮಗೆ ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ದುಡ್ಡಿನಲ್ಲೂ ಕೂಡ ಕಾಂಕ್ರೀಟ್ ರೋಡ್ ಕೂಡ ನಾವು ಮಾಡಿಸಿದೀವಿ. ಕಾಂಕ್ರೀಟ್ ರೋಡ್ ಕೂಡ ಅಲ್ಲಾಗಿದೆ. ಆದ್ರೆ ಮೇನ್ ರೋಡಿಂದ ಈ ಗೋವಿಂದಾಪುರಕ್ಕೆ ಹೋಗ್ಬೇಕಲ್ಲ, ಏನು ಒಂದು ಕಿಲೋಮೀಟರ್ ಆಗ್ಬೋದಾ? ಒಂದು ಕಾಲು ಕಿಲೋಮೀಟರ್. ಆ ಕಿಲೋಮೀಟರ್ಗೆ ಹೆಣ್ಮಕ್ಳು ಓಡಾಡೋದಿಕ್ಕೆ ಬಲ್ಬ್ ಇಲ್ಲ, ಲೈಟ್ ಇಲ್ಲ.
ಇದು ಅಲ್ಲಿ ಮತ್ತೆ ಕಸ ತೆಗಿತಾ ಇಲ್ಲ, ಏನು ಕಾರ್ಪೊರೇಷನ್ ಇಂದ ಕಸನೂ ಕೂಡ ಅಲ್ಲಿ ತೆಗಿತಾ ಇಲ್ಲ. ಇವೆಲ್ಲ ಸಮಸ್ಯೆ ಇದೆ. ಮೂಲಭೂತ ಸೌಕರ್ಯಗಳನ್ನು ಕೊಡಬೇಕು ಅನ್ನೋಂಥ ಅಂಶಗಳನ್ನ ನಾಳೆ ಜಿಲ್ಲಾಧಿಕಾರಿಗಳ ಹತ್ರ ಹೋದಂತ ಸಂದರ್ಭದಲ್ಲಿ ನಾವು ಅವರಿಗೆ ತಿಳಿಸ್ತೇವೆ. ಒಟ್ಟಾರೆ ಬಡವರಿಗೆ ಮನೆ ಕೊಡ್ತೀವಿ ಅನ್ನೋಂಥ ಘೋಷಣೆ ಮಾತ್ರ ಮಾಡಿ ಕೂತ್ಕೊಳಕ್ ಸಾಕಾಗಲ್ಲ. ನಾನು ಹೋದಂತ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಅವರು ಬಿಹೇವ್ ಮಾಡ್ತಾ ಇದ್ದಾರೆ ಜಮೀರ್ ಅಹಮದ್. ನಾನು ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಅವರ ಆಸಕ್ತಿಗೆ ತಕ್ಕಂತೆ ಬಡವರಿಗೆ ವಸತಿ ಖಾತೆ ಸಚಿವ ನಾನು ಅನ್ನೋದ್ರ ಸ್ವಲ್ಪ ಪಕ್ಕಕ್ಕೆ ಸರಿಸಿ ರಾಜಕಾರಣವೇ ಜಾಸ್ತಿ ಮಾಡ್ತಾ ಇದ್ರು ಅವರು. ರಾಜಕಾರಣದ ಇದ್ದು ಮಂತ್ರಿ ಇದ್ರೇನೆ ಬಡವರು ಮನೆ ಕೊಡೋದು. ಮಂತ್ರಿ ಆಗಿರ್ಲಿ, ಅವ್ರು ಸರ್ಕಾರ ಹೋಗೋದು ಬೇಕು ಬೇಕು ಅಂತ ನಾನು ಹೇಳಲ್ಲ. ಆದ್ರೆ ನೀವು ವಸತಿ ಸಚಿವ ಆಗಿದ್ದು ಆ ಬಡವರಿಂದ, ಆ ಬಡವರಿಗೆ ನೀವು ಮರ್ತ್ಬಿಟ್ಟಿದ್ದೀರಿ. ಅದಕ್ಕೋಸ್ಕರ ನಾವು ನಾಳೆ ಒಂದು ಜಾಥಾ ತೆಗಿತಾ ಇದ್ದೀವಿ. ಜೊತೆಗೆ ಇದಕ್ಕೆ ಸರ್ಕಾರ ಗಮನ ಆದಷ್ಟು ಬೇಗ ಕೊಡಬೇಕು. ಸೆಷನ್ ಮುಗಿಯೋ ತನಕ ನಾನು ಕಾಯ್ತೀನಿ. ಅದ್ರಲ್ಲಿ ಏನು ಸೆಷನ್ ಅಲ್ಲಿ ಅವ್ರು ಏನು ಉತ್ತರ ಕೊಡ್ತಾರೆ ಏನು ನೋಡ್ಕೊಂಡು ಸೆಷನ್ ಮುಗೀತಿದ್ದಂಗೆನೆ ನಾವೊಂದಿಷ್ಟು ಜನ ಒಂದು ಡೆಲಿಗೇಷನ್ ನಾವು ನಾಳೆ ಮಾಡ್ತಿರೋಂಥ ಜಾಥಾ ಶಿವಮೊಗ್ಗದಲ್ಲಿ ಚುನಾಯಿತ ಪ್ರತಿನಿಧಿಗಳು ಈಗಿಲ್ಲ, ಅವ್ರ ಟರ್ಮ್ ಮುಗಿದೋಯ್ತು. ರಾಜ್ಯ ಸರ್ಕಾರ ಚುನಾವಣೆ ಇಷ್ಟರೊಳಗೆ ಮಾಡಬೇಕಾಗಿತ್ತು. ಅವರೇನೋ 35 ವಾರ್ಡ್ ಇದ್ದು ಜಾಸ್ತಿ ಮಾಡ್ತೀವಿ, ಶಿವಮೊಗ್ಗ ನಗರವನ್ನು 10 ಕಿಲೋಮೀಟರ್ ಅಷ್ಟು ವಿಸ್ತರಣೆ ಮಾಡ್ತೀವಿ, ಅದೆಲ್ಲ ಮಾಡಿ ವಾರ್ಡ್ಗಳು ಮಾಡಿ ಅದಾದ ನಂತರ ರಿಸರ್ವೇಶನ್ ಮಾಡಿ ಮೊಮ್ಮಕ್ಕಳ ಕಾಲಕ್ಕೆ ಆಗ್ಬೋದು ಇದು ನಗರಸಭೆ, ಪುರಸಭೆ, ಮಹಾನಗರ ಪಾಲಿಕೆ ಚುನಾವಣೆಗಳನ್ನು. ನಾನು ಅದಕ್ಕೋಸ್ಕರ ಹೇಳ್ತೀನಿ, ತಕ್ಷಣ ಈಗ ಏನ್ ಪರಿಸ್ಥಿತಿ ಇದೆ, 35 ವಾರ್ಡ್ ಇದೆ, ಏನು ಯಾವ ಯಾವ ಡಿವಿಷನ್ಗಳಿದೆ, ಅದೇ ಪ್ರಕಾರ ನಿಮಗೆ ವಾರ್ಡ್ಗಳ ರಿಸರ್ವೇಶನ್ ಬದಲಾವಣೆ ಮಾಡಬೇಕು ಅಂತ ನಿಮ್ಗೆ ಆಸಕ್ತಿ ಇದ್ರೆ ಮಾಡ್ಕೊಳ್ಳಿ. ಇಲ್ಲ ಇದೇ ಇದೆ ಇದೇ ರೂಪ ಇದ್ರೆ ಅದೇ ರೂಪದಲ್ಲಿ ತಕ್ಷಣ ಚುನಾವಣೆ ನಡೆಸಬೇಕು. ಚುನಾಯಿತ ಪ್ರತಿನಿಧಿಗಳ ಮುಖಾಂತರ ಆಡಳಿತ ನಡಿಬೇಕು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಅಧಿಕಾರಿಗಳ ಮುಖಾಂತರ ಚುನಾವಣೆ ನಡೆಯೋದಲ್ಲ. ಯಾವುದೇ ಈ ಊರಲ್ಲಿ ಅನೇಕ ಕಡೆ ಕುಡಿಯೋ ನೀರಿಲ್ಲ ಮಳೆಗಾಲದಲ್ಲಿ, ಯಾರಿಗೆ ಫೋನ್ ಮಾಡಬೇಕು? ರಸ್ತೆಗಳಂತೂ ಎಲ್ಲ ಗುಂಡಿ ಬಿದ್ದೋಗಿದೆ, ಯಾರಿಗೆ ಕೇಳಬೇಕು? ಅದಕ್ಕೋಸ್ಕರ ರಾಜ್ಯ ಸರ್ಕಾರಕ್ಕೆ ನಾಳೆಯ ನಮ್ಮ ಹೋರಾಟದಲ್ಲಿ ಮಹಾನಗರ ಪಾಲಿಕೆಗೆ ತಕ್ಷಣ ಚುನಾವಣೆಯೂ ನಡೆಸಬೇಕು ಅನ್ನೋ ಒಂದು ಒತ್ತಾಯವನ್ನು ಇಟ್ಕೊಂಡು ನಾವು ನಾಳೆ ಹೋರಾಟ ಮಾಡ್ತಾ ಇದ್ದೀವಿ.